ಬಂದು ಹೋಗ್ಯಾರ. ಈ ವರ್ಷ ವಿಶೇಷವಾದ ಕಾರ್ಯಕ್ರಮ, ವಿಶೇಷವಾದ ಪ್ರವಚನ ಕಾರ್ಯ. ಇವತ್ತು ವಿಶೇಷವಾದ ಕಾರ್ಯಕ್ರಮ ಏನು? ಉಡಿ ತುಂಬುವಂತ ಕಾರ್ಯಕ್ರಮ. ಯಾಕೆ ಉಡಿ ತುಂಬುವ ಕಾರ್ಯಕ್ರಮ ಎಂದು ಬಂತು, ಏನು ಯಾಕೆ ಮಾಡಬೇಕು, ಎಲ್ಲ ವಿಚಾರಕ್ಕೆ ಎಲ್ಲ ಹೇಳ್ಯಾರ. ಅದಕ್ಕೆ ಸ್ತ್ರೀಯರಿಗೆ ಸಲ್ಲಿಸುವಂತ ಗೌರವ ಇದು. ಯತ್ರ ಯತ್ರ ನಾರ್ಯಾಹ ಪೂಜ್ಯಂತೆ ತತ್ರ ತತ್ರ ರಮಂತೆ ದೇವತಾಹ. ಎಲ್ಲಿ ಗೌರವ ಇರ್ತದೆ ಸ್ತ್ರೀಯರಿಗೆ, ಅಲ್ಲಿ ದೇವತೆಗೆ ವಾಸಸ್ಥಾನ ಇರ್ತದಂತೆ. ಅದಕ್ಕೆ ಹೆಣ್ಣು ಜಗತ್ತಿನ ಕಣ್ಣು. ಇಲ್ಲ ಜಗತ್ತಿಗೆ ಕಣ್ಣೆಲ್ಲ ಕೂಡ ಹೆಣ್ಣು ಜಗತ್ತಿನ ಕಣ್ಣು. ಅದಕ್ಕಾಗಿ ಅವ್ರು ಗೌರವಿಸುವಂತ ಕಾರ್ಯಕ್ರಮ ಇದು. ಅದಕ್ಕೆ ಇವತ್ತು ಮಾಡ್ತಕ್ಕಂಥ ಶ್ರೇಷ್ಠವಾದ ಕಾರ್ಯಕ್ರಮ. ನಾವು ಹೆಣ್ಣಿಗೆ, ಸ್ತ್ರೀಯರಿಗೆ ನಾವು ಗೌರವ ಸಲ್ಲಿಸಲೇಬೇಕು. ಅವ್ರ ಗೌರವ ಇಲ್ಲದ್ರೆ ಯಾವ ತದ್ದೇನು ಕೆಲಸಕ್ಕೆ ಅದು ಗೌರವ ಸಿಗಕ್ಕೆ ಸಾಧ್ಯವಿಲ್ಲ. ಅದಕ್ಕಂತ ದೃಷ್ಟಿಯಿಂದ ನಾವು ಮನುಷ್ಯರು ಬಹಳ ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಂಡು ಈ ಗುಡಿ ತುಂಬ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಯಾಕಂದ್ರೆ ಸ್ತ್ರೀಯರಿಗೆ ಅವರಿಂದ ಜಗತ್ತಿನ ಆಟನೇ ಇಲ್ಲ, ಇಲ್ಲ ಇಲ್ಲ, ನಾವಿಲ್ಲ, ನೀವು ಯಾರಿಲ್ಲ ಅವರಿಲ್ಲ ಅಂದ್ರೆ. ಎಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ. ಎಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ. ನವಮಾಸ ಗರ್ಭದಿ ಹೊತ್ತು ನಾನಾ ಕಷ್ಟಗಳಲ್ಲಿ ಹೆತ್ತು ಸಾವು ನೋವು ಸಹಿಸಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ. ಎಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ. ನನ್ನ ಕಂದ ಬೆಳೆಯಾಲೆಂದು ಪೂರ್ಣಚಂದ್ರನಾಗಲೆಂದು ಅಹೋರಾತ್ರಿ ಸಲಹಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ. ಎಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ, ತಾಯಿಯಲ್ಲವೇ. ಸಾಂಬಜೈ ನಮಃ ಪಾರ್ವತಿ
ಹರ ಹರ ಮಹಾದೇವ.
ಸಾಕು. ಸಂಗೀತ ಹಾಕಿ ಬಾತ ಸಂಗೀತ ಹಾಕಿ ಕೂತ್ರೆ ಅದಕ್ಕೆ ನಮ್ಮ ಹಡದವರು ಹೊಟ್ಟೆಗೆ ಒಂದು ಸೂಟಿತ್ತು, ನಾವು ಒಂದ ಸೂಟಿತ್ತು, ನಾವು ಎತ್ತಗಟ್ಟೆ ಎತ್ತರಿಗೆ ಹೊಟ್ಟೆ ಬೆಳೆಸ್ತಾರೆ ತಾಯಿ. ಈ ಊರಾಗ ಇಷ್ಟ ಮಂದಿ ಗಂಡು ಮಕ್ಕಳು, ಈ ಊರಾಗ ಗಂಡು ಮಕ್ಕಳು ಯಾರು? ಬರೀ ಹೆಣ್ಮಕ್ಳು ಅದ್ರ. ಇದು ಬರೀ ಹೆಣ್ಮಕ್ಳು ಊರು ಇದು.
ಗಂಡು ಮಕ್ಳು ಇಷ್ಟ ಒಂದು 50 ಮಂದಿ, 34 ಮಂದಿ ಬರೀ ಹೆಣ್ಮಕ್ಳು, ಗಂಡು ಮಕ್ಳು ಇಲ್ಲ ಊರಾಗ. ಇಷ್ಟ ಮಂದಿ 30, 20, 30 ಮಂದಿ ಬಂದಾರ ಅಷ್ಟೇ. ಈ ಕುರ್ಚಿ ಮಾಡಿ ಒಂದು 500 ವರ್ಷ ಆಗೈತಿ. ಇದು ನಮಗ ಮಾಡ್ತಾರೆ 500 ವರ್ಷದ ಕುರ್ಚಿನ. ಇಷ್ಟ ಕುಂದ್ರು ನಾವು ಆಗಾಗ ಏನು ಮಾಡಿಲ್ಲ. ಇದು ದೊಡ್ಡ ಶಿಕ್ಷೆ ನಮಗೆ. ಇದು ಕುರ್ಚಿ ಏನು ಮಾಡಾಗ ಇಷ್ಟ ಕುಂದ್ರು ನಾವು ಆಗ ಏನು ಮಾಡಿಲ್ಲ. ಇದು ಕುರ್ಚಿ ನಮಗ ಮಾಡಿದ ಕುರ್ಚಿ ಇದು. ಅದರ ಜಾಗ ಕುಂದ್ರಬೇಕು ಆಯ್ತು, ಏನು ಮಾಡಕ್ಕೆ ನಮಗ ಮಾಡಿಸಿದ ಕುರ್ಚಿ ಇದು. ಮನೆಯ 50 ವರ್ಷ ಇದೆ ಬೇಡ ನಾವು. ಅದಕ್ಕಂತ ದೃಷ್ಟಿಯಿಂದ ಸ್ತ್ರೀಯರಿಗೆ ಗೌರವ ಸಲ್ಲಿಸುವಂತ ಕಾರ್ಯಕ್ರಮ, ಉತ್ತಮವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮ ಭಗವಾನ್ ಬಂದಂತ ಕಾರ್ಯಕ್ರಮ ಇವತ್ತಿಂದ ನಿನ್ನಿಂದ 12ನೇ ಶತಮಾನದೊಳಗ ಗುಡ್ಡಾಪುರ ದಾನಮ್ಮ ಈ ಕೆಲಸಕ್ಕೆ ಶಕ್ತಿ ಒತ್ತು ಕೊಟ್ಟಂತ ಮಹಾತಾಯಿ ಗುಡ್ಡಾಪುರ ದಾನಮ್ಮ, ಮಹಾತಾಯಿ ಪಾರ್ವತಿ ಅವತಾರಕ್ಕೆ ಗುಡ್ಡಾಪುರ ದಾನಮ್ಮ. ಆಕೆ ಪ್ರಾರಂಭಕ್ಕೆ 500 ಮುತ್ತೆ ಉಡಿ ತುಂಬಿ ಕಾರ್ಯಕ್ರಮ ಮಾಡಿದ್ರು. ಎಂಥ ಜನ ಅಪ್ರತಿ ಮಹಾಜ್ಞಾನಿ, ಸ್ತ್ರೀ ಕುಲತಿಲಕ ಮಹಾಜ್ಞಾನಿ ಗುಡ್ಡಾಪುರ ದಾನಮ್ಮ ಮಾಡಿ ಸ್ತ್ರೀಯರಿಗೆ ಮಾರ್ಗದರ್ಶಕ, ನಿತ್ಯ ಶಿವಾನುಭವ ಕಾರ್ಯಕ್ರಮ, ನಿತ್ಯ ದಾನ, ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡಿ ಎಲ್ಲ ಶಕ್ತಿ ಐತಿ ಬೇಕು ಅಂತ ಬಂದವು. ಕರ್ನಾಟಕ ಅಷ್ಟೇ ಅಲ್ಲ, ಆಂಧ್ರ ಪ್ರದೇಶ, ತಮಿಳುನಾಡು, ಉತ್ತರ ಪ್ರದೇಶ ಎಲ್ಲ ಕಡೆ ಸಂಚಾರ ಮಾಡಿ ಧರ್ಮ ಮಹಾತಾಯಿ ಗುಡ್ಡಾಪುರ ದಾನಮ್ಮ. ಅದಕ್ಕೆ ಆಕೆ ತತ್ವ ಹೇಳ್ತಕ್ಕಂಥದ್ದು ಏನಂದ್ರ, ಲಿಂಗಾಯತ ಲಿಂಗ ಕಟ್ರಿ, ಲಿಂಗ ಪೂಜೆ ಮಾಡ್ರಿ. ಶರಣ ಪುರಾಣ ಇಷ್ಟು ವರ್ಷ ನಾವು ಕೇಳಿದ್ವಿ, ಹಾಗೆ ಕೇಳಿದ್ವಿ, ಬಂದಿವಿ, ಉಂಡಿವಿ, ತಿಂದ್ವಿ, ಮನೆಗೆ ಹೋದ್ವಿ ಅಂದ್ರೆ ಅದು ಶರಣಪ್ಪ ಒಪ್ಪಂಗಿಲ್ಲ, ದೇವ್ರು ಒಪ್ಪಂಗಿಲ್ಲ. ಯಾರು ಲಿಂಗಾಯತರು ಹೆಸರು ಲಿಂಗಾಯತರ ಆಗ್ಬೇಡ್ರಿ ನೀವು, ಕೊಳ್ಳ ಲಿಂಗಾಯತ ಲಿಂಗಾಯತರ ಆಗ್ಬೇಕು ಹೊರತು ಹೆಸರು ಲಿಂಗಾಯತ ಶರಣಪ್ಪ ಎಂದು ಒಪ್ಪಂಗಿಲ್ಲ ನಿಮಗೆಲ್ಲ. ಇದ್ರ ಬಹಳ ಮಂದಿ ಲಿಂಗಾಯತ ಮಂದಿ ಐತಿ. ಎಷ್ಟು ಮಂದಿ ಕೊಳ್ಳ ಲಿಂಗ ಕೈ ಎತ್ರಿ? 1, 2, 3. ನಿಮ್ಮ ತಲೆಯಾಗ ಏನ್ ಬೀಳ ಅದಕ್ಕೆ ಲಿಂಗ ಕಟ್ಟಿಲ್ಲ ಯಾರು ನೀವು? ಮತ್ತು ಪುರಾಣ ಯಾಕೆ ಹಚ್ತೀರಿ ಅಂತ ನೀವು? ಪುರಾಣ ಹಚ್ಚುವ ಉದ್ದೇಶ ಧರ್ಮ ಜೀವಂತ ಉಳಿದು ಪುರಾಣ ತಕ್ಕಂಥ ಉದ್ದೇಶ. ಶರಣಪ್ಪ ಲಿಂಗ ಪೂಜೆ ಮಾಡಿ ಮನೆ ಶಕ್ತಿ ಪಡ್ಕೊಂಡು ಶರಣಪ್ಪ. ಮತ್ ನಾವು ಲಿಂಗ ಕಟ್ಟಿ, ನೀವು ಲಿಂಗ ಪೂಜೆ ಮಾಡ್ರಿ, ನಮ್ಮ ಮೂರು ತಾಸು ಮಾಡಬೇಡ. ಶಿವಶಿವ ಅಂತ ಬಸವ ಶರಣ ಬಸವ ಅಂತ ಏನಾಗ್ರಿ, ಶರಣವಂತ ಬಸವ ಅಂತ್ರಿ ಹಣೆ ಬಸವ ನಡ್ರಿ ನಿಮ್ಮ ಕೆಲಸಕ್ಕೆ ಇಷ್ಟ ಸಾಕು. ಇದಕ್ಕೆ ಇಷ್ಟ ಲಿಂಗ ಅಂತಾರೆ. ಇದಕ್ಕೆ ನಿಷ್ಠೆಯಿಂದ ಪೂಜೆ ಮಾಡಿದ್ರೆ ಏನ್ ಇಷ್ಟ ಕೊಡಿಸಿತ್ತು ಬರ ಕೂಡೋದಕ್ಕೆ 5 6 ಕೆಜಿ ಮನೆಗೆ ಬಂದು ಮನೆಗೆ ಬಂದ್ವಿ ಅಂದ್ರೆ ಶರಣಪ್ಪ ದೇವ್ರು ಯಾರು ಒಪ್ಪಂಗಿಲ್ಲ. ನೀವು ಲಿಂಗ ಕಟ್ಟು, ಲಿಂಗ ಆಯ್ತು, ಲಿಂಗ ಪೂಜೆ ಮಾಡೋದು ನೀವೆಲ್ಲ ಬಂದಾಗ ದೇವ್ರು ಒಲಿಮೆ ಆಗುತ್ತೆ, ಶರಣಪ್ಪ ಒಲಿಮೆ ಆಗುತ್ತೆ. ಆಗ ಬಂದು ಲಿಂಗ ಲಿಂಗ ಕಟ್ಟಿ ಹಾ ಹಾ ಮಾತು ನಾವು ಏನ್ ಹೇಳುದಂತ, ಏನ ನಡೆದದ ಇನ್ನೇ ನಡೀತದ, ಕೂನ ಸಿಕ್ಕದಂಗಾಗೈತಪ್ಪ ಜಗ ಜನರ ರೀತಿ, ನಮ್ಮ ಜಗ ಜನರ ರೀತಿ ನಡೆದದ ಹೊಂಟದ. ಗೂಳಿಗಿಲ್ಲದೆ ಗಬ್ಬಾಗುವಂತ ಆಕಳ ಬರ್ತಾವ, ನಟನ ಕಂಬಗಳಿಲ್ಲದ ಬಾವಿ ಮನೆಗಳ ಹೇಳ್ತಾವ.
ಕೇಳ ಕೇಳದ ಮಕ್ಕಳು ಹುಟ್ಟಿ ಮನೆ ಮಾಗಲಿತಾರ, ಏನು ನಡೆದಾರ ಇನ್ನೇ ನಡಿತಾರ. ಸಾಕು ಸಾಕು ಸಾಕಪ್ಪ ಸಾಕು ಸಾಕು. ಮನ್ಯಾಗ ನೀವು ಲಿಂಗಾಯತ ಲಿಂಗ ಪೂಜೆ ಮಾಡಿ ಆಚಾರ ವಿಚಾರ ಮಾಡಿದ್ರೆ ಅಂದ್ರೆ ಒಳ್ಳೆ ಚಲೋ ಮಕ್ಕಳು ಹುಡ್ತಾವ. ನಿಮ್ಗೆ ಆಚಾರ ಹಿಂಗೆ ಜೀವನ ಹಿಂಗೆ ಕಟ್ಟಿತ್ತಂದ್ರೆ ಹುಟ್ಟೋದ ಮಕ್ಕಳು ಕುಡುಕರು ತಿರುಕು ಮನೆ ಹಾಳುತ್ತಾರೆ ಮಕ್ಕಳು. ಮನ್ಯಾಗ ಲಿಂಗ ಕಟ್ಬೇಕು, ಲಿಂಗ ಪೂಜೆ ಮಾಡೋ ದಿವಸ ಉತ್ತಮ ಸಂಸ್ಕಾರ ಇರ್ಬೇಕು, ಉತ್ತಮ ಮಕ್ಳು ಹುಟ್ಟವು. ಸಂಸ್ಕಾರ ಇಲ್ಲ ಲಿಂಗ ಕಟ್ಟಿತ್ತಂದ್ರೆ ಎಂತ ತಿಪ್ಪಾಗ ಹುಟ್ಟು ಅಲ್ಲಿ ಹುಟ್ಟು ಮಾಡಿ ಮಕ್ಳು ಹುಟ್ಟಿ ಮನೆ ಮಾಡಿ ಇಟ್ಟಾರೆ. ಇಷ್ಟು ವರ್ಷ ಪುರಾಣ ಹಚ್ಚಿ ನಾವು ಇಷ್ಟು ವರ್ಷ ಹಚ್ಚಿದ್ರು ಕೂಡ ಶರಣ ಪುರಾಣಕ್ಕೆ ಇದೆ. ಮತ್ತೆ ಲಿಂಗ ಕಟ್ಟುವುದು ಲಿಂಗ ಪೂಜೆ ಮಾಡ್ತಕ್ಕಂಥ ಭಾವನೆ ಬರೋಲ್ಲ ನಿಮಗೆ. ಲಿಂಗ ಅಂದ್ರೆ ಪ್ರಕಾಶ, ಲಿಂಗ ಅಂದ್ರೆ ಜ್ಞಾನ, ಲಿಂಗ ಅಂದ್ರೆ ಯಾರು ಹೇಳ್ತಾರೆ ಶಕ್ತಿ ಲಿಂಗ. ಅದಕ್ಕೆ ಲಿಂಗ ಇವತ್ತು ನಿನ್ನಿದ ಲಿಂಗಕ್ಕೆ ಜಾತಿ ಇಲ್ಲ, ಯಾರು ಬೇಕಾದ್ರೆ ಕಟ್ಟುವುದು, ಲಿಂಗದ ಜಾತಿನೇ ಇಲ್ಲ. ನಾವು ಕಟ್ಟಿದ ಲಿಂಗ ಹೇಗೈತಿ? ದುಂಡು ಐತಿಲ್ಲ, ಚೌಕ ಐತೆ, ದುಂಡು ಐತಿಲ್ಲ, ನಿಮ್ಗೆ ವಿಶ್ವ ಹೇಗೆ ಕಾಣಿಸುತ್ತ? ದುಂಡು ಐತಿಲ್ಲ, ವಿಶ್ವ ಬ್ರಹ್ಮಾಂಡ ದುಡ್ಡು ಕಾಣಿಸುತ್ತಿಲ್ಲ. ಆ ವಿಶ್ವ ಪುರ ಈ ಲಿಂಗ. ಲಿಂಗ ಮಧ್ಯೆ ಜಗತ್ ಸರ್ವಂ ತ್ರೈಲೋಕ್ಯ ಸಚರಾಚರಂ ಲಿಂಗ ಬಾಹ್ಯಾತ್ ಪರಂ ನಾಸ್ತಿ ತಸ್ಮೈ ಲಿಂಗ ತೇ ನಮಃ. ಲಿಂಗದೊಳಗೆ ಜಗತ್ತೈತಿ, ಯತ್ರ ಜೀವಸ್ತತ್ರ ಶಿವ, ಎಲ್ಲಿ ಮನುಷ್ಯ ಅಂತ ಲಿಂಗ ಲಿಂಗ ಸಿದ್ಧ ಅಂತ ಹೇಳ್ತದೆ. ಅದಕ್ಕೆ ಎಂಥದ್ದು ಲಿಂಗ ಆಗ್ತದೆ. 12 ಶತಮಾನದವರು ಬಸವಾದಿ ಪ್ರಮುಖರು ಎಂಥ ಕೆಲಸ ಮಾಡಿದ್ರು. ಬಸವಣ್ಣ ಮ್ಯಾಗ್ನೆತ್ತಿದ್ದಾಗಿದ್ದ ಲಿಂಗದ ನೋಟ ಕೂಟ ಮಾಡಿದ ಜಗತ್ತಿನ ಗೆದ್ದ ಬಸವಣ್ಣ. ಈಗ ಹೇಳಿದ್ರೆ ಕಾಶಿ ಮಹಾರಾಜ ಮಹಾದೇವ ಗೋಪಾಲ ಎಂಥ ಜ್ಞಾನಿ ಇದ್ದ. ಅಲ್ಲಿ ಗುಡ್ಡದೊಳಗ 6,000 ಜಂಗಮರು ಇಟ್ಟಿದ್ದವ. 6,000 ಜಂಗಮರು. ಬಸವಣ್ಣ ನಿಯಮ ಮಾಡಿದ್ದ 1,96,000 ಜಂಗಮರ, 1,90,000 6,000 ಜಂಗಮರು. ಏನ್ ಮಾಡಿ ಚಿಂತೆ ಮಾಡ್ಕೊಂಡು ಕೂತಿದ್ದ. ಸುದ್ದಿ ಬಂತು, ಇದು ಕಾಶ್ಮೀರದೊಳಗ ರಾಜ ಗುಡ್ಡದ ಮಹಲ್ ಕಟ್ಟಿ 6,000 ಜಂಗಮರು ಇಟ್ಟ ಸುದ್ದಿ ಬಂತು. ಸರಿ, ಕೂರಿ ಸಿಟ್ಟಾಗಿ ಹೊಂಟ. ಯಾರು ಬಸವಣ್ಣ ಯಾರು ಹಸಿಬೇಕು ಹೊಂಟ ಹೊಂಟ ಹೋಗು ಮುಂದ ನೀಲಮ್ಮ, ನೀಲಮ್ಮ ತಾಯಿ ಎಂತ ಹಸ್ತಾಕಿದ ಅಮೃತ ಹಸ್ತ. ನೀಲಮ್ಮ ತಾಯಿ ಹೋಗು ಮುಂದ ಒಂದು ಡಬ್ಬೆ ಪ್ರಸಾದ ಒಂದು ಡಬ್ಬೆ ಹಾಕಿ ಕಳಿಸಿದ. ಹೊಂಟ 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 ಯಾವಾಗಂತೂ ಕಾಶ್ಮೀರ ಮುಟ್ಟಿದ, ಏಳು ಸಿಸಿ ಮುಟ್ಟಿದ. ಅವಾಗ ಬಸವಣ್ಣಗೆ ಮುಟ್ಟಿದ. ಇವು ಹೋದ ಕಾಲಕ್ಕೆ ಆ ಗುಡ್ಡದ ಎಲ್ಲಾ ಜನರು ಸ್ನಾನ ಪೂಜಾ ಪಾದದ ಪ್ರಸಾದ ನಡೆದಿತ್ತು. ಬಸವಣ್ಣ ಸ್ನಾನ ಮಾಡಿದೆ, ಬಸವಣ್ಣ ಪ್ರಸಾದ ತಗೊಂಡು ಪಾದ ತಗೊಂಡು ಹೋಗು ಮುಂದ ನೀಲಮ್ಮ ತಾಯಿ ಡಬ್ಬೆ ಪ್ರಸಾದ ಕೊಟ್ಟಿದ್ದಲ್ಲ, ಅದು ತೆಗೆದು ಬಸವಣ್ಣ ಇನ್ನು ಉಗಿ ಉಗಿ ಬರ್ತಿತ್ತು, ಉಗಿ ಉಗಿ ಬರ್ತಿತ್ತು. ಎಷ್ಟು ಶಕ್ತಿ ಇರ್ಬೋದು ನೀಲಮ್ಮ ತಾಯಿ, ಎಷ್ಟು ಶಕ್ತಿ ಇರ್ಬೇಕು. ತೆಗೆದ ಎಲ್ಲಾರು ಪ್ರಸಾದ ಎಡೆ ಮಾಡಿದ. ಅವ ಜಂಗಮರಂದ್ರು, ಏನು ಮಾರಾಯ ಶೆಟ್ಟಿ, ನಮ್ಮ ಮಹಾರಾಜ ಈ ಗುಡ್ಡದೊಳಗ ಕಾಡು ಪಶುಗಳ ತಂದಿದ್ದ ಮಾರಾಯ, ಕರ್ಕೊಂಡು ಹೋಗ್ಬಾರ್ದ ಬರ್ತೀವಿ ನಾವು ಅಂದ್ರು. ನೀವು ಬಂದು ಕರ್ಕೊಂಡು ಹೋಗ್ತೀನಿ ಅಂದ ಬಸವಣ್ಣ. ತಾನು ಹಸಿವಾಗ ಹಸಿವು ಅಂದ್ರೆ ಜನರಿಗೆ ಗೊತ್ತಿದ್ದೀಗ ಹಿಂಗೆ ಹಣ್ಣು ಹಾಕೊಂಡು ಈಚೆ ಕುಂತ್ಕಾನಿ ಆಚೆ ಕುಂತ್ಕಾನಿ ಅದ ಹಸಿವಾಗ 6,000 ಜಂಗಮ ಕರ್ಕೊಂಡ್ ಬಂದ್ರು ಬಸವಣ್ಣ. ಬಂದ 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 ಮುಟ್ಟ.
ಗೊತ್ತಾಯ್ತು, ನೀನ್ ನೇಮಕ್ಕೆ ಸರಿಯಾಯ್ತು. ಮಹಾರಾಜರ ಭಾಷೆ ಇಟ್ಟು ಬಂತು. ಒಬ್ಬ ಕೊಲಿಗಾರ ಕರ್ಸಿದ, ಹೋಗು ಕಲ್ಯಾಣಕ್ಕೆ ಹೋಗು, ಬಸವನ ಕೊಲೆ ಮಾಡಿ 4 ಜನ್ಮ ಕರ್ಕೊಂಬ ಅಂತ ಹೇಳಿದ. ಅದ್ರ ನಿಯಮ ಐತಿ, ಕೊಳ ಲಿಂಗದ ಮಾತು ಒಳಗೆ ಬಿಡ್ತಾರ, ಹಂಗ ಹಾಗಿದಿ ತಗೊಂಡು ಬಸವ ತಗೋ, ಊರ್ ಸಮೀಪ ಹೋಗು, ಒಂದ್ ತೋಟದ ಜಾಕ ಮಾಡು, ಇವು ಬೈತು ಬಸವ ಮತ್ತು ನೀರ ಕೆಲಸ ಮಾಡ್ಕೋ ಬಸವನ ಯಾವ ಬದ್ನಿಗೆ ತೋಟದಾಗ ಹೋಗಿ ಒಂದ್ ಸಣ್ಣ ಎಳೆ ಬದ್ನಿಗೆ ತಗೊಂಡು ಈ ಬಟ್ಟೆ ತಗೋ, ಸುತ್ತಾಡಿ ಕೊಳ ಇಟ್ಕೊಂಡು 4 ಜನ ಬಂದ ಮತ್ತೆ ಹೇಳಿ ಒಳಗೆ ಬಿಡ್ತಾರೆ. ಸಮಯ ಸಾಚಿ ಬಸವನ ಮುಗಿಸಿ ನನ್ನ 4 ತಿಂಗಳು ಕರ್ಕೊಂಬ ಅಂತ ಕಳಿಸಿ. ಸರಿ ಬಂದ ಬಂದ ಬಂದ, ಎಷ್ಟು ಬೆಳ್ಳಿ ಬಂಗಾರ ಎಲ್ಲ ಕೊಟ್ಟಂತ ಹೇಳಿದ್ದವ. ಬಂದ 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 ಕಲ್ಯಾಣಕ್ಕೆ ಬಂದ, ಸಮೀಪ ಬಂದ, ಊರ್ ಪಕ್ಕದ ಬದ್ನಿಗೆ ತೋಟ ನಿಂತು ಜಾಕ ಮಾಡಿದ. ನೀರ ಬಸವ ಬೈತು ಬಡ್ಕೊಂಡ, ಬೇ ಸನಿ ಬಡ್ಕೊಂಡ, ಎಳೆ ಬದ್ನಿಗೆ ಕಟ್ಕೊಂಡ, ಬಟ್ಟೆ ಕಟ್ಕೊಂಡ, ಪಲ್ಯ ಕಟ್ಕೊಂಡ ಹೋದ ಕುಂತ. ನಾಲ್ಕ ಬಂದ ಬಿಟ್ಟು ಒಳಗೆ ಕುಂತ. ಬಸವಣ್ಣ ನೇಮಿತ್ತು ಎಲ್ಲಾ ನೇಮ ಲಿಂಗಂಗೆ ಬಸವ ದರ್ಶನ ಪತಿ ದರ್ಶನ ಅಂತ ಬರ್ತಿತ್ತು ಬಸವಣ್ಣ. ಇವನ್ ಸರ್ತಿ ಬಂತು ಬಿತ್ತಪ್ಪ ಅಂದ. ಪೂಜಾರಿ ಬಿತ್ತಾಗಿಲ್ಲ, ಹಾಗೆ ಬಿತ್ತಾಗಿಲ್ಲ ಬಿತ್ತು ಅಪ್ಪು ನೇಮ ಏ ಬಿತ್ತಾಗಿಲ್ಲ ಅಂದ. ಎರಡು ಎಡವಟ್ಟು ಐನಾರು ಕೂತಿದ್ರು, ಎಡ್ಕ ಕೂತಿದ್ರು ಇಂತ ಎಡವಟ್ಟು ಐನಾರು ಬಿತ್ತು ಮಗನಂದ್ರು. ಅಪ್ಪ ಬಿತ್ತಂದ್ರು. ಯಪ್ಪ ಅಂದ್ರೆ ಜಂಗಮಲ್ಲ ಬಸವಣ್ಣ ಗೊತ್ತ, ಮಹಾತ್ಮೆ ಗೊತ್ತಾತು. ಬಸವಣ್ಣ ಕೈ ಇದೆ ಬಟ್ಟೆ ಹಿಂಗ ಬಿಚ್ಕೊಂಡ್ ಬಿಚ್ಕೊಂಡ್ ಅಂದ್ರೆ ಬೀಚ ಬೀಚ ಬಸವಣ್ಣ ಕೈ ಮುಟ್ಟ ಬಿಚ್ಕೊಂತ ಬಿಚ್ಕೊಂತ ಬಂದಾಗೆಲ್ಲ ಆ ಬದ್ನೆಕಾಯಿ ಇತ್ತ, ಬದ್ನೆಕಾಯಿ ಬಸವಣ್ಣ ಹಸ್ತ ಮುಟ್ಟಿತ್ತಲ್ಲ, ಬದ್ನೆಕಾಯಿ ಲಿಂಗನ ಆಗ್ಬಿಟ್ಟಿತ್ತು. ಹಾಗೆ ಲಿಂಗ ಆಗಿರ್ತದೆ. ಅವ ಕೊಲಿಗಾರ ಬಂದದ್ದು ಕೊಲಿಗಾರಪ್ಪ, ಇಂಥ ಪುಣ್ಯ ಕೊಲೆ ನಮ್ಗೆ ಎಂತ ಕರ್ಮ ಬಂದು ತಾ ಬಂದ್ ಕೆಲಸ ಮಾಡ್ಕೊಂಡು ಇಲ್ಲ ಉಳ್ಕೊಂಡ್ಬಿಟ್ಟವ. ಮಹಾರಾಜರಿಗೆ ಗೊತ್ತಾದ ವಿಷಯ ಎಂಥ ಕಲ್ಲು ದ್ವಿತೀಯ ಸಂಭು ಬಸವಣ್ಣ ಅಂದ್ರೆ ಮಹಾ ದ್ವಿತೀಯ ಸಂಭು ಎಂಥ ಎಲ್ಲ ಮುತ್ತು ರತ್ನ ಬೆಳ್ಳಿ ಬಂಗಾರ ಆನೆ ಒಂಟಿ ಎಲ್ಲಾ ಸಹ ದಾನ ದಾನ ಕೊಟ್ಟು ಹುಟ್ಟು ಬಟ್ಟಿದ್ದು ಬಂತ. ಕಲ್ಯಾಣದಣ್ಣ ಬಾರ ಬಸವ ಧ್ಯಾನ ಮಾಡ್ಕೊಂಡು ಬಂದ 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 ಅಂತ ಹೆಂಡತಿ ಮಹಾದೇವಿ ಮಹಾರಾಣಿ, ನಿನಗೇನು ಬೇಕು? ನಾ ಏನೋ ನೀನೇ ಬೇಕಂದ. ನಾ ಹೋಗೋದಾರ ಮಾತಾಡ್ತಾ ಇದ್ದೆ, ಬೇಕಾದ್ರೆ ನಾನು ನಿನ್ನ ಹುಡುಗ ಬರ್ತೀನಿ ಅಂದ. ಬಂದು ಹುಟ್ಟು ಬಟ್ಟೆ ಗಂಡ ಹೆಂಡತಿ ಬಂದ್ರು ಬಂದ್ರು ಬಸವಣ್ಣ ಧ್ಯಾನ ಮಾಡ್ಕೊಂಡು ಕಲ್ಯಾಣ ಹುಟ್ಟಿದ್ರು, ಸ್ನಾನ ಮಾಡಿದ್ರು, ಮುಟ್ಟಾಡ್ತಾರೆ ಬಂದು ಪೂಜೆ ಮಾಡ್ಕೊಂಡು ಬಸವಣ್ಣ ಏನಪ್ಪ ಇದು ಭಾಳ ಸುಗಂಧ ಬಂದದ್ದು ಕಾಯ, ಇದಕ್ಕೊಂದು ಕಾಕಿ ಒಂದು ಕಾಯಕ ಹೇಳ್ರಿಪ್ಪ ಅಂತ. ನೀವು ಆಯ್ತು ಬಸವಣ್ಣ ಇವರಾದ್ರೂ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಆಯ್ತು, ಇದು ಭಾಳ ಸುಗಂಧ ಬಂದಂತ ದೇಹ, ಅದಕ್ಕೆ ಕಲ್ಲು ಮೂಳೆ ಎಂದು ತುಳಿದಿಲ್ಲ, ಕಲ್ಲು ಮೂಳೆ ತುಳಿಬೇಕು, ಗುಡ್ಡಕ್ಕೆ ಹೋಗ್ಬೇಕು, ಕಟ್ಟಿ ಕಳ್ಕೊಂಡು ಮಾಡ್ಬೇಕು, ಬಂದು ದುಡ್ಡು ಅಕ್ಕಿ ತರ್ಬೇಕು, ಪ್ರಸಾದ ಮಾಡ್ಬೇಕು, ಜನ ಊಟ ಮಾಡಿ ಪ್ರಸಾದ ಈ ಕಾಯಕ ಕೈಕೊಂಡ್ಬಿಟ್ಟ. ಯಾರು? ಮಹಾದೇವ ಗೋಪಾಲ. ಇಲ್ಲಿ ಬಂದ್ಮ್ಯಾಗ ಅವನಿಗೆ ಮಹಾದೇವ ಗೋಪಾಲ ಹೆಸರು ಹೊತ್ತು. ಇಲ್ಲಿ ಬಂದು ಮೋಳಿಗೆ ಅಂದ್ರೆ ಕಟ್ಟಿಗೆ, ಇಲ್ಲಿ ಬಂದ್ಮ್ಯಾಗ ಮೋಳಿಗೆ ಮಾರಯ್ಯ ಮೋಳಿಗೆ ಅಂತ ಹೆಸರು ಹೊತ್ತು ಅವನಿಗೆ. ಹೀಗೆ ಮಾಡ್ಕೊಂಡು ಮಾಡ್ಕೊಂಡು ಒಂದು ದಿವಸ ಗೊತ್ತಾತ್ ಬಸವಣ್ಣಗೆ, ಏನಪ್ಪಾ ಒಬ್ಬ ದೊಡ್ಡ ಮಹಾರಾಜ ಎಂತ ಕಷ್ಟವಾದ ಕಾಯ್ಕ ಕೈಕೊಂಡ್ಬಿಟ್ಟ. ಅವ್ನು ಒಂದು ಭಿಕ್ಷುಕ ಬಂದು ಒಂದು ಬಂಗಾರ ಕಣ್ಣಿಟ್ಟು ಮನೆಯಲ್ಲಿ ಆ ಗುಡ್ಸದ ನಾಲ್ಕೈದು ಮಂದಿ ಕೊಡುವಂತ ಸಣ್ಣ ಜೋಪಡಿ ಅದು ಮೋಳಿಗೆ ಮಾರಾಯ ಇಟ್ಟು ಹೋಗಿದ್ದ. ತನ್ನ ಕಾಯ್ಕೆ ಮಾಡ್ಕೊಂಡು ಬಂದ, ಬಂದು ನೋಡಿದ, ಮಹಾದೇವಿ ಅಂದ. ಏನ್ ಸ್ವಾಮಿ ಇಲ್ಲೇನೋ ಹೊಲ್ಸು ಬಂತು ಹೊಲ್ಸು ಅಂದ. ಅದು ಬಂಗಾರದ ನಾವು ಹೊಲ್ಸೋದು ಕೇಳ ಹೊಲ್ಸೋದು ಕೇಳೋ ನಾವೆಲ್ಲ ಏನಿದು ಅಂದ. ಗೊತ್ತಿಲ್ಲ. ಯಾರು ಬಂದ? ಒಬ್ರು ಯಾರು ಭಿಕ್ಷುಕ ಬಂದಿದ್ರು. ಹಾಗಾದ್ರೆ ಬಸವಣ್ಣ ಬಂದ.
ಅಂದ್ರೆ ಬಸವಣ್ಣ ಬಡವರು ತಿಳ್ಕೊಂಡ, ಹೋಗಿ ಮಾದೇವಿ, ನಾನು ದಿವಸ 1,96,000 ಜನ ಪ್ರಸಾದ ಹಂಪದ ಬಸವಣ್ಣನಿಗೆ 1,96,000 ಜನರು ಸ್ನಾನ ಪೂಜಾ ಪ್ರಸಾದ ನಾನು ಗುಡಿಸೋದಾಗ ಹೋಗಿ ದಿನ ಮಾಡ್ಬ ಅಂತ ಕಳಿಸಿದ. ಹೋದ್ರು ಕಾಯಿ ಕುಡಿದು ಸಾಕು ಮಹಾದೇವಮ್ಮ. ಬಸವಣ್ಣಂದ ಅಲ್ಲಮ್ಮ, ಇಷ್ಟು ಮಂದಿ ಕೂಡ್ಲಕ್ ಜಾಗ ನನಗೆ ಗೊತ್ತಿಲ್ಲ, ಎನ್ನಾದ ಎನ್ನ ಬಡಿಯ ಹೇಳ್ದ ಅರ್ಥ ನನ್ನ ಕೆಲಸ ಆಯ್ತಮ್ಮ ಅಂದ ಬಸವಣ್ಣ. ಮರುದಿವ್ಸ ಬೆಳಕು ಹರಿದಾಗ ಆ ಮೂಳಿಗೆ ಮರಯ್ಯ ಎಂಥ ಲಿಂಗಾಂಗ ಸಾಮರ್ಥ್ಯ ಜ್ಞಾನಿ ಇದ್ದ, ಎಷ್ಟು ಲಿಂಗ ಪೂಜೆ ಮಾಡ್ತೀವಿ, ಎಷ್ಟು ಶಕ್ತಿ ಬೇಕು ಅಂತಂದ್ರೆ ಬೆಳಕು ಹರಿದ್ರೆ ಒಂದು ಐದಾರು ಗುಡಿಸ ದೊಡ್ಡ ಗುಡಿಸು ಅಂತಲ್ಲ, ಬೆಳಕು ದೊಡ್ಡ ಅರಮನೆ ಇದ್ದಾಗ ಲಿಂಗ ಪೂಜಾ ಶಕ್ತಿ ಇಲ್ಲ. ಬಂದ್ರು ಸಾವಿರ ಲಕ್ಷ ಮಾತ್ರ 90,000 ಜನ ಬಂದ್ರು. ಬಂದ್ರೆ ಎಲ್ಲ ಒಳಗೆ ಹೋದ್ರು. ಏನ್ ಸುಗಂಧ, ಏನು ಪತ್ರಿ ಪುಷ್ಪ ಸುಗಂಧ, ಏನು ಆನಂದ ಆನಂದ ಪೂಜಾ ಪ್ರಸಾದ ಪಾದಕ್ಕೆಲ್ಲ ನೀತು. ಎಲ್ಲ ಆದ್ಮ್ಯಾಗ ಯಾಕೆ ಜಂಗಮರು ಯಾವ್ದು ಬಡವರ ಜಂಗಮರು, ಲಿಂಗಾಯತ ಸಮಾಜ ಈ ಜಂಗಮರು ಮುಂದೆ ಬರುತ್ತಿಲ್ಲ, ಅರ್ಥ ಬಿದ್ದಿರ ಮಕ್ಕಳು ನೋಡ್ತೀವಿ ಒಬ್ಬ ಏನಾರಂದ, ನನಗೆ ಈ ಮನೆ ಬರೀ ಹೊಟ್ಟು ಬರೀ ವಾಡ ಮೇಗೆ ಇರ್ತೈತಿ, ಚೆನ್ನಾಗಾಯ್ತು, ನಾವು ಗಂಗ ತುಂಬ ಅವಾಗ ಹೋಗಿ ಸಿಕ್ಕಣ್ಣಂದ ವಾಡ ಮೀದಾಗ್ತಾನೆ. ಯಾರು ಏನ್ ಕೇಳ್ತಾರೆ ಗಂಗದಾಗ ಯಾವಾಗ ಏನ್ ಕೇಳಿ ಇಚ್ಚಿದ್ ಬಿಟ್ಟು ಕೇಳ್ತಾರೆ. ಹೊಡೆದ್ರು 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 ಐನಾರು ಆ ಬಟ್ಟೆ ಅಲ್ಲಿ ಹೊಡೆದ್ರು, ಎಲ್ಲಿಗೂ ಅಲ್ಲೇ ಮಕ್ಕೊಂಡ್ಬಿಟ್ರು. ಈಗ ಅಲ್ಲೇ ಬಸವಣ್ಣ ಹೇಗೆ ಕಳಿಸಿದ, ನೀವು ಹೋಗ್ತಾ ಹೇಗೆ ಕಳಿಸಿದ? ಇಲ್ಲ, ಬಸವಣ್ಣ ಮಹಾಮನಿಯೊಳಗ ಇಂಥ ಪ್ರಸಾದ ಎಂದೂ ಆಗೇ ಇಲ್ಲ, ಇನ್ನು 3 ತಾಸು ಬರ್ತೀವಿ ಹೇಳೋದು ಜಂಗಮರು. ಹೊಟ್ಟೆ ತುಂಬದ ಐನಾರನ್ನ ಹಸುಗಳು ಮುಸು ಮಾಡೋದು ತಡಬಾರ್ದು. ಬಸವಣ್ಣ ಏನಾರ ಸಿಟ್ಟಿ ಬಂದ, ನಾನೇ ಧನ್ಯ ಅಂದ ಬಸವಣ್ಣ, ನಾನೇ ಧನ್ಯ, ಇಂಥ ಪುಣ್ಯಾತ್ಮ ಬಂದು ನಾನೇ ಧನ್ಯ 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 ಅಂದ ಬಸವಣ್ಣ. ಎಲ್ಲ ಎಲ್ಲ ಮಾಡಿ ಎಲ್ಲಿ ಪಲ್ಯ ಮಾಡ್ಕೊಂಡು ಕೈಗೆ ಕಟ್ಟಿಗೆ ತಂದು ತಂದು ಉಟ್ಕೊಂಡು ಒಟ್ಟಿದ್ದವ ಎಲ್ಲ ಜನರು ಪಾದ ತಂದು ಅವಕ್ಕೆ ಹಾಕಿದ ಒಂದು ಬಂಗಾರ ಪಾದ. ಹೋಗುವ 1,96,000 ಜನರಿಗೆ ಒಂದೊಂದು ಬಂಗಾರ ಬೆಟ್ಟ ಕೊಟ್ಟು ಕಳಿಸಿದ. ನಂಬರು ನೆಟ್ಟರು ಬರಿದೆ ಕರೆವರು ನಂಬಲರಿಯಲಿ ಲೋಕದ ಮನುಜರು, ನಂಬಲರಿಯಲಿ ಲೋಕದ ಮನುಜರು, ನಂಬಿನಚ್ಚಿ ಕರೆದೊಡೆ ಓಯ್ಗನ್ನನೆ ಶಿವನು. ನಂಬರು ನೆಟ್ಟರು ಬರಿದೆ ಕರೆವರು ನಂಬಲರಿಯಲಿ ಲೋಕದ ಮನುಜರು, ನಂಬಲರಿಯಲಿ ಲೋಕದ ಮನುಜರು, ನಂಬಿನಚ್ಚಿ ಕರೆದೊಡೆ ಓಗೆನ್ನನೆ ಶಿವನು. ನಂಬರು ನೆಟ್ಟರು ಬರಿದೆ ಕರೆವರು.
ನಂಬರು ನೆಟ್ಟರು ಬರಿದೆ ಕರೆವರು ನಂಬಲರಿಯಲಿ ಲೋಕದ ಮನುಜರು, ಲೋಕದ ಮನುಜರು ನಂಬರು ನಚ್ಚರು ಬರಿದೆ
ಕಬ್ಬಿನತಿ ಕರೆದೊಡೆ ಓ ಎನ್ನನೆ ಶಿವನೋ ನಂಬರು ನೆಟ್ಟರು ಬರಿದೆ ಕರೆವರು.
ನಂಬರು ನಚ್ಚರು ಬರಿದೆ ಕರೆವರು, ನಂಬರು ನಚ್ಚರು ಬರಿದೆ ಕರೆವರು.
ನಂಬದೆ ನೆಟ್ಟರೆ ಬರಿದೆ ಕರೆವರ.
ಬರಿದೆ ಕರೆವರು, ನಂಬರು ನಚ್ಚರು ಬರಿದೆ ಕರೆವರು, ನಂಬರು ಬರಿದೆ ಕರೆವರು, ನಂಬರು ನಚ್ಚರು ಬರಿದೆ ಕರೆವರು, ನಂಬರು ನಚ್ಚರು ಬರಿದೆ ಕರೆವರು. ಏನ ಏನ ಆ ಏನ ಆ ಆ ಆ ಆ ನಂಬರು ನಟರು ಬರಿದೆ ಕರೆವರು, ನಂಬರು ನಟರು ಬರಿದೆ ಕರೆವರು,
ಬರಿದೆ ಕರೆವರು ನಂಬಲರಿಯದೆ
ಲೋಕದ ಮನುಜರು ನಂಬಲರಿಯದೆ, ಲೋಕದ ಮನುಜರು ನಂಬರು ನಟರು ಬರಿದೆ ಕರೆವರು, ನಂಬರು ನಟರು, ನಂಬರು ನಟರು, ನಂಬರು ನಟರು ಕರೆವರು.
ಬರೀ. ಇದಾದ್ರೆ ಕರ್ರ ದೇವ್ರು ಓಡಿಟ್ಟು ಬರ್ತಾನೆ, ದುಡ್ಡು ದೀಪದ ಬರ್ತಾರೆ ಗುಡಿಗೆ ಬರಲ್ಲ ಸಾಕ್ಬೇಕಲ್ಲ ಭುವನಿಗೆ. ಹಂಗ ನಮ್ಮ ಬಾಳು, ನಮ್ಮ ಬಾಳು ಬಂಗಾರವಾಗಬೇಕು. ಇವತ್ತು ಉಡಿ ತುಂಬುವಂತ ಕಾರ್ಯಕ್ರಮ ಮುಖ್ಯವಾದ ಉದ್ದೇಶ ಏನಂದ್ರೆ, ನೀವು ಸಂಪತ್ತು ಭರಿತ ವ್ಯಕ್ತಿಗಳು ಹೆಣ್ಮಕ್ಳಂದ್ರ ಜಗತ್ತಿನ ಕಣ್ಣು ನೀವು, ಸಂಪತ್ತು ಭರಿತ ವ್ಯಕ್ತಿಗಳೇ ನೀವು, ಜಗತ್ತಿನ ಸಂಪತ್ತು ನೀವು. ಅದಕ್ಕೆ ಉಳಿ ತುಂಬ ನಿಮ್ಮ ಸಂಪತ್ತು, ನಮ್ಮ ಮನೆ ಸಂಪತ್ತು, ನಾಯಿ ಸಂಪತ್ತು, ಮನೆ ಸಂಪತ್ತು, ಧರ್ಮ ಸಂಪತ್ತು, ಎಲ್ಲಾ ಸಂಪತ್ತು ನೀವು ಅಂತೇಳಿ ನೀವು ಉಳಿ ತುಂಬುವಂತ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅದಕ್ಕಂತ ದೃಷ್ಟಿಯಿಂದ ನೀವೆಲ್ಲ ಜಾಗೃತರಾಗಿರ್ಬೇಕು, ಆಚಾರವಂತರಾಗಿರ್ಬೇಕು. ನಮ್ಮನೆ ಸಂಸ್ಕಾರ ಹೆಂಗಿರ್ತದ ನಮ್ಮ ಮಕ್ಕಳು ಹಂಗೆ ಬೆಳೀತದೆ. ಅದಕ್ಕಂತ ದೃಷ್ಟಿಯಿಂದ ನೀವೆಲ್ಲ ವಿಶೇಷವಾದ ಕಾರ್ಯಕ್ರಮ ಮಾಡಿದ್ರಿ, ಬಹಳ ಸಂತೋಷ ಕಾರ್ಯಕ್ರಮ ಎಲ್ಲವೂ ಮಾಡಿದ್ರಿ. ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ತ್ರಾಸು ಒಂದ್ ಹೆರಿಗೆ ಆದ್ರೆ ಒಂದ್ಸಲ ಸತ್ತು ಹುಟ್ಟಿದಂಗೆ, ಒಂದ್ಸಲ ಸತ್ತು ಹುಟ್ಟಿದ್ದಾರೆ. ಇಂಥವ್ರನ್ನ ತ್ರಾಸ ಕೊಟ್ರೆ ಯಾಕೆ ಅದಕ್ಕೆ ಮನುಷ್ಯ ಉದ್ಧಾರ ಆಗಿ ಇತ್ತಿದ್ದ ಕುರುಬು ಹೆಚ್ಚಾಗ್ಯಾರ, ತಿರುಗು ಹೆಚ್ಚಾಗ್ಯಾರ, ಹೆಂಡತಿ ಬೆಳೆಯೋದು ಹೆಚ್ಚಾಗ್ಯಾರ, ಯಾಕೆ ಅದಕ್ಕೆ ಉದ್ಧಾರ ಆಗ್ಬೇಕು? ಎಂದ ಆಗೋದಿಲ್ಲ. ಅದಕ್ಕೆ ಮಹಾಭಾರತ ಕಾಲದಲ್ಲಿ ದ್ರೌಪದಿಗೆ ಅವ ಧರ್ಮರಾಜ ಧರ್ಮ ಸತ್ಯ ಮತ್ತು ಖರೆ ಅವು ಹುಸುಬರಿಗೆ ಜೂಜಾಡಿ ಹುಸುಬರಿಗೆ ಊರು ಹುಸುಬರಿಗೆ ಅವರು ಸಂಪತ್ತು ಸೋತ, ಕುದುರೆ ಒಂಟಿಯಲ್ಲ ಸೋತ, ಎಲ್ಲ ಅದು ಸೋತ, ಎಲ್ಲ ಸೋತ ಕಡೆಗೆ ದ್ರೌಪದಿ ಒಬ್ಬ ಇಲ್ಲ ಆಕೆ ಹಚ್ಚಿದ ಬಾಣಕ್ಕೆ. ಇಂಥ ಅವೇಕವ ಅದು ಅದು ಹಚ್ಚಬೇಕ ಹೇಳ್ತೀವಿ ಸೋಟ ಅಂದಾಗ ಸುಮಾರು ಸೋಮಗ ಯಾರು ಅಲ್ಲ ಅವ್ರ ಮಾವ ಸರಿ ಎಲ್ಲರೂ ಶಗುನ್ ಈ ಊರಾಗಿಲ್ಲ ಬಹುದೊಂದು ಎಲ್ಲರೂ ಶಗುನ್ ಇರ್ತಾರೆ. ಬರೇ ಬರೇ ತಾರ ತೆಗಿ ತಾರ ತೆಗಿ ಮಾತು ತಪ್ಪಾಟ ಅದರ ಸೋತ್ ಅದು ಸೋತ್ಬಿಟ್ರು. ಅವಾಗ ಆಗಿದ್ದಾಗನ ದುರ್ಯೋಧನ ಕರ್ಕೊಂಬಂದಿದ್ದ, ಕರ್ಕೊಂಬಂದು ಅಲ್ಲ ತುಂಬ ಸಭೆ ಒಳಗ ಅವತ್ತ ಮುಟ್ಟಾಗಿದ್ದಾಕಿ ಬಾರೇ ಕರ್ಕೊಂಬಂದಾಕಿ ದ್ರೌಪದಿ. ಅಲ್ಲಿ ಹೆಣ್ಣಿಗೆ ತೊಂದರೆ ಕೊಟ್ಟು ಅಂತ ಮುಂದೆ ಏನ ಖಣೆ ಬಾರ ಎಲ್ಲ ಎಲ್ಲ ಏನವ ಶಿವ ಎಲ್ಲ ಮಕ್ಕಳ ಆದ್ರೂ ಬೆಳೆಸಿ ಅಂತ ಕೇಳ್ತಾರೆ. ಅತ್ತೆಗೆಲ್ಲವೇ ನನಗೆ ಗಾಂಧಾರಿ ದೇವಿಯನೇ ಮೃತ್ಯುವಂತೆ ಶವ ಬಿಡಿಸಬಾರದೆ ತಾಯಿ ಉತ್ತು ಮರಲ ಭಾನುಮತಿ ನಗೆವೆಣ್ಣೆ ಇತ್ತ ದಯ ಮಾಡಿ ನೋಡೆ, ಇತ್ತ ದಯ ಮಾಡಿ ನೋಡೆ, ಇತ್ತ ದಯ ಮಾಡಿ ನೋಡೆ. ಅತ್ತಮ್ಮ ಅತ್ತಮ್ಮ ಗಾಂಧಾರಿ ಅವರೇ ಏನ್ ಕೇಳ ಭಾನುಮತಿ ನಗಣ್ಣಿ ಏಕೆ ಯಾ ಅಲ್ಲ ಭೀಷ್ಮ ದ್ರೋಣಾಚಾರ್ಯ ಕೃಪ ಎಲ್ಲ ಕುಂತಾರೆ, ಎಲ್ಲ ಕುಂತಾರೆ, ಎಲ್ಲ ಕೇಳ್ಕೊಂಡು ಭೀಷ್ಮ ಮನಸ್ಸು ಮಾಡಿದ್ರೆ ಬೇಕಾದ ತುರ್ತು ದುರ್ಯೋಧನ ಶಕ್ತಿ ಪರ್ತಿ ಎಲ್ಲಾರು ನಂದು ಹೊರತು ಏನು ಮಾಡ್ತಿದ್ರು. ಆಯ್ತು, ಕರಿಗೆಲ್ಲ ಮಾಡಿ ಕರಿಗೆಲ್ಲ ಇನ್ನೇನು ಪ್ರಾಣ ಹೋಗುತ್ತ ನಾನು ದಿಗಂಬರ ಇಟ್ಟಾಂತ ಮ್ಯಾಗ ಭಾರ ಹಾಕಿದ್ರು. ಅತ್ಯಂತ ರುಕ್ಮಿಣಿ ಏನು ನಿಮ್ಮ ತಂದೆ ಹಣ ನೋಡು ಕೃಷ್ಣ, ತಡಿ ತಡಿ, ಇನ್ನು ದೇಹದ ಮಗು ತಡಿ ಅಂತ ಕೃಷ್ಣ. ಯಾವಾಗ ನಾನು ಪೂರೈಕೆ ಹೋಗುತ್ತದ ಕೃಷ್ಣ ಕೈ ಯಾವಾಗ ಮುಗಿದು ಮ್ಯಾಗ ಎರಡು ಕೈನ ಅಲ್ಲಿ ಅಕ್ಷಯಾಪರ ಮಾಡಿದ, ಅಲ್ಲಿ ಆಶೀರ್ವಾದ ಮಾಡಿದ. ಗುಡ್ಡದ ಸೀರೆಯನ್ನು ಕೂಡ ಮೈಯಾಗಿ ಸೀರೆ ಹಂಗೆ ಇತ್ತು. ಅದಕ್ಕೆ ನಂಬಿಕೆ ಅನ್ನೋದೇ ಹೂವಿನ ಮನೆ ಶಿವರು. ನಂಬಿಕೆ ಎಲ್ಲ ಒಳ್ಳೇದಾಗ್ತದೆ, ಚಲೋ ಆಗ್ತದೆ. ಅದು ಸೀತೆ ಎಷ್ಟು ಅನುಭವಿಸಿದ್ಲು ಅಷ್ಟು ಹೆಣ್ಮಕ್ಳು ತ್ರಾಸ ಇದ್ದದಲ್ಲಿ ಎಲ್ಲ ಕಾರ್ಯ ಎಲ್ಲ ಕಾರ್ಯ ಇದ್ದಿದ್ದ. ಅದಕ್ಕೆ ಇವತ್ತು ಯಾರು ಟೈಮ್ ಆಗಿತ್ತಲ್ಲ, ಅಯ್ಯೋ ಟೈಮ್ ಭಾಳ ನಾ ಹಿಂಗೆ ಮಾತಾಡ ಸುಮಾರು 45-50 ವರ್ಷದಿಂದ ನಾ ಬರ್ತೀನಿ ಊರಿಗೆ. ಅದಕ್ಕೆ ದೃಷ್ಟಿಯಿಂದ ಹುಂಚ ನಮ್ಮವರು, ನಮ್ಮ ಗ್ರಾಮ, ನಮ್ಮ ಜನ ನಿಮ್ ಕಿವಿಮಾತು ಹೇಳಿದೆ ಅಂದ್ರೆ ನೀವು ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡಿ. ನಮ್ಮ ಧರ್ಮ ಹೆಂಗೈತಂದ್ರೆ ಎಂಟನೇ ತಿಂಗಳ ಗರ್ಭಕ್ಕೆ ಲಿಂಗ ಕಟ್ಟಬೇಕು. ನಾ ಹುಟ್ಟಿದ ಲಿಂಗೋದ್ಭವರು, ಸತ್ತ ಲಿಂಗೈಕ್ಯರು, ಇವನ್ನೇ ತಿಳ್ಕೋಬೇಕ. ಪುರಾಣ ಕೇಳಿ ಬರ್ಬೇಕು, ಇವ್ನು ತಿಳ್ಕೊಬೇಕು. ಲಿಂಗ ಕೊಳ್ಳಾಕೈತು ಅಂತ ಬರುತ್ತೆ ಅಲ್ಲ. ನಾ ಹುಟ್ಟಿದ್ರೆ ಲಿಂಗೋ, ಸತ್ರ ಲಿಂಗೈಕ್ಯರು. ಅದಕ್ಕೆ ದೃಷ್ಟಿಯಿಂದ ನಾನು ಸತ್ತಾಗ ಹೆಂಗಿದ್ದಪ್ಪ, ಚಲೋ ಇದ್ದ, ಕೆಟ್ಟದ, ಆಕೆ ಹೆಂಗೆ, ನೀವ್ ಹೆಂಗೆ. ನಾ ಸತ್ತಾಗ ಇಷ್ಟು ಮಂದಿ ಹುಡುಗರು, ಗಂಡು ಮಕ್ಳು ಹೆಣ್ಮಕ್ಳು ಕೈಲಾಸ ಯಾರು ಹೋಗಿದ್ರೆ, ಕೈ ಹತ್ರ ಕೈಲಾಸ ಯಾರು ಹೋಗಿದ್ರಿ? ನಾವೊಂದು ಹೋಗ್ರಿ ಅಂತ ನೀವು ಹೇಳ್ತೀರಿ ಶಾಸ್ತ್ರಿ ಅಂತ. ಯಾರು ನೋಡಿ ಕೈಲಾಸ ಯಾರು ನೋಡ್ಯಾರ? ಯಾರು ನೋಡಿ ಕೈಲಾಸನ? ಯಾರು ನೋಡೇ ಇಲ್ಲ. ಅದಕ್ಕೆ ಆ ಕಾಣದ ಕೈಲಾಸಕ್ಕೆ ಕೈ ಹಾಕೋದು ಬೇಡ ನಾವೆಲ್ಲ. ಅದಕ್ಕೆ ನಾವು ಇರು ನಾವು ಒಳ್ಳೆ ಕೆಲಸ ಸಮಾಜಕ್ಕೆ ದೇಶಕ್ಕೆ ಒಳ್ಳೆ ಕೆಲಸ ಮಾಡಿದ್ರೆ ನಾ ಸತ್ತಾಗ ಏನಪ್ಪ ಎಂಥ ವ್ಯಕ್ತಿ ಇದ್ದಪ್ಪ, ನಮ್ಮ ದೀಪ ತಗೊಂಡಾಯ್ತು, ನಮ್ಮ ಕಾಸ ಜನ ಅಥವಾ ದುಃಖ ಮಾಡ್ಕೊತ ಹೋಗಿದ್ರ ಅವನ ಕೈಲಾಸ ಮಾಡ ಅಂತ. ಇದು ಕೆಲವು ಬಂದಿರ್ತಾರ, ತಾವು ಮಾಡಕ್ಕಿಲ್ಲ, ಮಾಡೋದು ಸೇರಕ್ಕಿಲ್ಲ, ಇಂಥ ಕೆಟ್ಟ ಬಂದಿರ್ತಾರೆ. ಈ ಊರಾಗ ಅಂಥವ್ರು ಯಾರಿಲ್ಲ, ಚಲೋ ಐತಿ ಊರಾಗ ಮಂದಿ. ಅದಕ್ಕೆ ಅಂತ ಸತ್ತಾಗ ತಾನು ಮಾಡಕ್ಕಿಲ್ಲ, ಮಂದಿ ಮಾಡಿ ಸೇರಕ್ಕಿಲ್ಲ, ಅವ ಸತ್ತಾಗ ಸ್ವಲ್ಪ ಯಾ ಮನೆ ಆತ ಚೂಟಕ್ಕೆ ಹಾಡಿನಾಗ ಆತ ಸತ್ತು ಬೇಷ್ ಆತ. ಅದಕ್ಕಿಂತ ಮುಂಚೆ ನಾವೇನ್ ಮಾಡ್ಬೇಕಂದ್ರೆ ಆ ಕಾಣದ ಕೈಲಾಸ ಕೈ ಹಾಕೋದು ಬೇಡ, ನಾವು ಇರೋ ಪ್ರದೇಶ ಕೈಲಾಸ ಮಾಡ್ಬೇಕು ಹೊರತು ಆ ಕಾಣದ ಕೈಲಾಸ ಕೈ ಹಾಕೋದು ಬೇಡ ನಾವೆಲ್ಲ. ಅದಕ್ಕಂತ ದೃಷ್ಟಿ ಭಾಳ ಪುರಾಣ ಕೇಳ್ಕೊಂಡ್ರಿ, ಭಾಳ ಚಲೋ. ಇವ್ರು ವಿಶೇಷವಾಗಿ ಕಂಚಿನ ಮೂರ್ತಿ ಮಾಡ್ತಾರ, ಎಲ್ಲ ಮಾಡ್ತಾರೆ. ವಿಶೇಷವಾದ ಕಾರ್ಯಕ್ರಮ ಆಕೈತಿ, ಚಲೋ ಐತಿ ಕಾರ್ಯಕ್ರಮ. ನಮ್ಮ ಶಾಸ್ತ್ರಿ ಭಾಳ ಪ್ರಸಿದ್ಧ ಶಾಸ್ತ್ರಿ, ಭಾಳ ಚೆನ್ನಾಗಿ ಪುರಾಣ ಹೇಳಿ ಪ್ರಸಿದ್ಧ ಶಾಸ್ತ್ರಿ. ಇವ ಏನ್ ಹೋಗ್ತಾನ ಅಲ್ಲಿ ವಿಶೇಷ ಕಾರ್ಯಕ್ರಮ ಇದ್ದೇ ಇರ್ತಾರೆ. ಅದಕ್ಕಂತ ದೃಷ್ಟಿಯಿಂದ ಇವರು ವಿಶೇಷ ಕಾರ್ಯಕ್ರಮ ಮಾಡಿದಾರ. ಭಾಳ ಒಳ್ಳೆ ಶಾಸ್ತ್ರಿಗಳು, ಭಾಳ ಅನುಭವಿಕರು, ಚೆನ್ನಾಗಿ ವಿಶೇಷ ಮಾಡಿದಾರ, ಭಾಳ ಚೆನ್ನಾಗಿ ಹೇಳ್ತಾರ, ಚಲೋ ಹೇಳ್ತಾರ. ನಮ್ಮ ಗವಾಯಿ ಅಂತೂ ಪ್ರಸಿದ್ಧ ಗವಾಯಿ, ನಮ್ಮ ಗವಾಯಿ ಹನುಮಂತ ಕುಮಾರ್ ಪ್ರಸಿದ್ಧ ಹೇಳವ, ಭಾಳ ಚೆನ್ನಾಗಿ ಹೇಳ್ತಾರೆ. ಇವ ದದ್ದಿ ಹಾಕ, ದದ್ದಿ ಹಾಕ ಯಾರು ಅದಕ್ಕೆ ಎಡಗೈದು ಎಡಗೈ ಎಡಗೈದು ಎಡಗೈದು ನಾದಿದಿಂದ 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 ಹಾಕೊಂಡು ನಾದಿನಿಂದ ಹಾಕೊಂಡು ನಾದಿನಿಂದ ಹಾಕೊಂಡು ನಾದಿನಿಂದ ಏನ್ ಚಂದ ಕೈ ಅವ್ರು, ಭಾಳ ಚಂದ ಕೈ, ಭಾಳ ಚಂದ. ಸಂಗೀತ ಶ್ರೇಷ್ಠ ಒಂದು ಕಲೆ. ನೀವು ಅಕಸ್ಮಾತ್ ಭಾಳ ಜಡ್ಡಿ ಬಿದ್ದಿದ್ರೆ ಡಾಕ್ಟರ್ ಹೋಗ್ಬೇಡ್ರಿ, ಇಂಥ ಚಲೋ ಹಾಡೋರ್ನ ಬಾಕ್ಸ್ ಕರೆಸ್ರಿ, ಸಂಗೀತ ಕೇಳ್ರಿ, ನಿಮ್ ಜಡ್ಡ ಹೊಡೆದ್ರು ಅಷ್ಟು ಶಕ್ತಿ ಸಂಗೀತದಾಗ ಐತಿ, ಕೇಳಬೇಕು ಸಂಗೀತ.
ದೊಡ್ಡ ಪುಟ್ಟರಾಜ್ ಗವಾಯಿಗಳು, ಪಂಚಾಕ್ಷರಿ ಗವಾಯಿಗಳು ಎಂತಿಂತವರೆಲ್ಲ ಅಲ್ಲ, ಬರೀ ಅದರ ಸಂಗೀತ ಹೋದ್ರೆ ಹೋಗಿ ಕೈಲಾಸ ಸಂಗೀತ ಹೋಗಿ ಕೈಲಾಸ, ಇಲ್ಲಿಂದ ಕೈಲಾಸ ಸೀದಾ ಹೋಗ್ತಾರೆ. ಮತ್ತೆ ಸಂಗೀತ ಸಂಗೀತ ನಾ ಹೆಂಗೆ ಹೇಳ್ಕೊಂತ ಟೈಮ್ ಮಾಡ್ತದೆ, ಸಮಯ ಬಾಗಿದೆ, ನೀವು ಭಾಳ ಇಟ್ಕೊಂಡು ಅದಕ್ಕೆ ಎಲ್ಲರಿಂದ ಈ ಕಾರ್ಯಕ್ರಮ ಚಲೋ ಆಗಲಿ. ಹೆಣ್ಮಕ್ಳು ನೀವು ಮಾಡಿ, ಹೆಣ್ಮಕ್ಳು ನಿಮ್ಮ ಬಾಯಿ ಬಂದು ಸೇವೆ ಮಾಡ್ಕೊತೀವಿ, ಒಳ್ಳೇದಾಗಲಿ. ಪ್ರತಿ ವರ್ಷದ ವಿಶೇಷವಾದ ಕಾರ್ಯಕ್ರಮ, ವಿಶೇಷವಾದ ಜಾತ್ರೆ ಒಳ್ಳೇದಾಗಲಿ. ಶರಣಪ್ಪ, ಮಾಂತೇಶ, ಬಸವಪ್ಪ ಎಲ್ಲರಿಗೂ ಸದ್ಬುದ್ಧಿ ಕಾಪಾಡಿ. ಮತ್ತೊಮ್ಮೆ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.